ಈಶ್ವರಪ್ಪನವರ ಈ ಒಂದು ನಿರ್ಧಾರ ಯಾವ ರೀತಿಗೆ ಎಫೆಕ್ಟ್ ಅನ್ನ ಬೀರಬಹುದು ವಿಶ್ಲೇಷಣೆ ಮಾಡ್ತಾರೆ ನಮ್ಮ ಕಂಟೆಂಟ್ ಎಡಿಟರ್ ಪ್ರೀತಮ್ ಕೆಮೈದ್ ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರೀತಮ್, ಈಗ ಈಶ್ವರಪ್ಪನವರ ಈ ಒಂದು ನಿರ್ಧಾರ ಪಕ್ಷದ ಮೇಲೆ ಯಾವ ರೀತಿಗೆ ಪರಿಣಾಮ ಬೀರಬಹುದು ಅನ್ನೋದು ಒಂದು, ಮತ್ತೊಂದು ಕಡೆ ಈಶ್ವರಪ್ಪನವರ ಈ ರೀತಿಯಾದಂತಹ ಮಾತುಗಳು ಬಹುಶಃ ನಾವೇ ಹಿಂದೆ ನೋಡಿರ್ಲಿಕ್ಕೆ ಸಾಧ್ಯವಿಲ್ವೇನೋ ಗೊತ್ತಿಲ್ಲ. ಆದ್ರೆ ಈಶ್ವರಪ್ಪನವರ ಈ ಒಂದು ಸಮರ ಪಕ್ಷದ ವಿರುದ್ಧವೋ ಅಥವಾ ನೇರಾನೇರವಾಗಿ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧವೋ ಅಂತ.
ಶಿವಶಂಕರ್, ನಾವು ಬೆಳಿಗ್ಗೆ ಕೂಡ ಡಿಸ್ಕಸ್ ಮಾಡ್ತಿದ್ವಿ, ಏನಪ್ಪ ಇಲೆಕ್ಷನ್ ಬರ್ತಾ ಇದೆ, ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಅನೌನ್ಸ್ ಆಗ್ತಾ ಇದೆ, ಆದರೆ ಕರ್ನಾಟಕದಲ್ಲಿ ಆ ಹೀಟೆ ಕಾಣಿಸ್ತಿಲ್ಲ ಅಂತ. ಆದರೆ ಈಗ ಆಗಿರುವಂತಹ ಸ್ಫೋಟ, ಅರ್ಧ ಗಂಟೆ ಹಿಂದೆ ಆಗಿರುವಂತಹ ಸ್ಫೋಟ ಕರ್ನಾಟಕದಲ್ಲಿ ಎಷ್ಟರ ಮಟ್ಟಿಗೆ ಹೀಟ್ ಕ್ರಿಯೇಟ್ ಮಾಡಿದೆ ಅಂತ ಹೇಳಿದ್ರೆ, ಆ ಹೀಟಿಗೆ ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಿರುಗಾಳಿ ಎದ್ದಿರೋದಂತ ಸತ್ಯ, ಸುನಾಮಿ ಎದ್ದಿರೋದಂತ ಸತ್ಯ. ನಿಜಕ್ಕೂ ದೊಡ್ಡ ಸ್ಫೋಟಕ ಬೆಳವಣಿಗೆ ಇದು, ಯಾರು ಕೂಡ ಊಹೆ ಮಾಡದಂತಹ ಬೆಳವಣಿಗೆ. ಇನ್ಫ್ಯಾಕ್ಟ್ ಕರ್ನಾಟಕ ಬಿಜೆಪಿ ಮಟ್ಟಿಗೆ ಇದನ್ನ ಊಹಿಸಬಹುದಾಗಿತ್ತ ಏನೋ. ಕಳೆದ ಬಾರಿ ವಿಧಾನಸಭೆ ಇಲೆಕ್ಷನ್ನಲ್ಲಿ ಶೆಟ್ಟರ್ ಅಂತವರು ಸಿ ಎಂ ಆಗಿದ್ದಂಥವರು, ಲಕ್ಷ್ಮಣ್ ಸವದಿ ಅಂತವರೇ ಪಕ್ಷ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ದಾಗ ಬಹುಶಃ ಲೋಕಸಭೆ ಚುನಾವಣೆಯಲ್ಲಿ ಕೂಡ ಈ ತರದ ರೀತಿಯ ಪ್ರಯೋಗಗಳಿಗೆ ಕೈ ಹಾಕಿದ್ರೆ, ಪಕ್ಷದ ನಿಷ್ಠಾವಂತರಿಗೆ ಕೈ ಕೊಟ್ಟರೆ ಏನಾಗಬಹುದು ಅನ್ನುವಂಥ ಒಂದು ಊಹೆಯನ್ನ ಬಿಜೆಪಿ ಮಾಡಬಹುದಿತ್ತೇನೋ. ಆದರೆ ಬಿಜೆಪಿಯ ಹೈಕಮಾಂಡ್ಗೆ ಯಾವ ರೀತಿಯ ಮೆಸೇಜ್ ರವಾನೆ ಆಗಿದೆ, ಯಾವ ರೀತಿಯ ಬ್ರೀಫಿಂಗ್ ಆಗಿದೆ, ಅಥವಾ ಬಿಜೆಪಿ ಹೈಕಮಾಂಡ್ನಲ್ಲಿ ಯಾವ ರೀತಿಯ ಆಂತರಿಕ ಸಮೀಕ್ಷೆಗಳು ನಡೆದಿದ್ದಾವೋ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಬಿಜೆಪಿಗೆ ತುಂಬಾ ಘಾತಕಕಾರಿಯಾದಂತಹ ವಿಷಯ. ಈಶ್ವರಪ್ಪನವರು ಬಿಜೆಪಿಯ ಆರಂಭದ ದಿನದಿಂದ, ಜನಸಂಘದಿಂದ ಕಾಲದಿಂದಲೂ ಕೂಡ ಹೇಗೆ ಅಡ್ವಾಣಿ ವಾಜಪೇಯಿ ಅವರು ಪಕ್ಷವನ್ನ ಕಟ್ಟಿದ್ರು, ಬಿಜೆಪಿಯನ್ನ ಕಟ್ಟಿದ್ರು, ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಹಳೆ ಬಜಾಜ್ ಸ್ಕೂಟರ್ ಅನ್ನ ಇಟ್ಕೊಂಡು ಹಳೆ ಸೈಕಲ್ನಲ್ಲಿ ಯಡಿಯೂರಪ್ಪ ಮತ್ತು ಈಶ್ವರಪ್ಪನವರು ಟೂರ್ ಮಾಡ್ತಾ ಇದ್ದದ್ದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಅಂತಹ ಯಡಿಯೂರಪ್ಪ ಮತ್ತು ಈಶ್ವರಪ್ಪ ಇವತ್ತು ಕೇವಲ ಮಕ್ಕಳ ವಿಚಾರಕ್ಕಾಗಿ ಎದುರು ಬದುರು ನಿಂತಿದ್ದಾರೆ. ಈಶ್ವರಪ್ಪನವರು ವಿಧಾನಸಭೆಯಲ್ಲಿ ಚುನಾವಣೆಯಲ್ಲಿ ಟಿಕೆಟ್ ಕೊಡಲ್ಲ ಅಂದಾಗ ವಿದೌಟ್ ಎನಿ ಸೆಕೆಂಡ್ ಥಾಟ್, ಯಾವುದೇ ರೀತಿಯ ಯೋಚನೆ ಇಲ್ಲದೆ ಆಯಿತು ಮಹಾಸ್ವಾಮಿಗಳೇ, ತಮ್ಮ ಅಪ್ಪಣೆಯಂತೆ ನಾನು ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿ ಓಪನ್ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ, ಕೊಟ್ಟ ಮೇಲೆ ಕಾರ್ಯಕರ್ತರು ಬಂಡ ಎದ್ದೇಳಿ ಅಂತ ಹೇಳಿದ್ರು ಕೂಡ ಈಶ್ವರಪ್ಪನವರು ಸಮಾಧಾನ ಮಾಡಿ, ಇಲ್ಲ ಇದು ನಮ್ಮ ಮಾತೃ ಪಕ್ಷ, ನನ್ನ ತಾಯಿ ಇದ್ದ ಹಾಗೆ ನಾವು ಸ್ಪರ್ಧಿಸಬಾರದು, ಪಕ್ಷ ಏನ್ ಹೇಳ್ತದೆ ಅದನ್ನು ಕೇಳಬೇಕು ಅಂತ ಕೇವಲ ಆರು ತಿಂಗಳ ಹಿಂದೆ ಹೇಳಿದಂತಹ ಈಶ್ವರಪ್ಪನವರು ಇವತ್ತು ಏಕಾಏಕಿಯಾಗಿ ಯಡಿಯೂರಪ್ಪನವರ ವಿರುದ್ಧ ಗುಡುಗಿದ್ದಾರೆ ಅಂತ ಹೇಳಿದ್ರೆ ವೆರಿ ಸಿಂಪಲ್ ವಿಷಯ ಶಿವಶಂಕರ್. ಏನಂತ ಹೇಳಿದ್ರೆ, ಯಡಿಯೂರಪ್ಪನವರ ಇಬ್ಬರು ಮಕ್ಕಳು ಸೆಟಲ್ ಆಗಿದ್ದಾರೆ ರಾಜಕೀಯದಲ್ಲಿ. ಒಬ್ಬರು ಮೂರು ಟೈಮ್ ಎಂ ಪಿ ಆಗಿ ಈಗ ನಾಲ್ಕನೇ ಟೈಮ್ ಸ್ಪರ್ಧಿಸ್ತಾ ಇದ್ದಾರೆ, ಅವರಿಗೆ ಟಿಕೆಟ್ ತುಂಬಾ ಸಲೀಸಾಗಿ ಸಿಕ್ಕಿದೆ. ಮತ್ತೊಬ್ರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇದೇ ರೀತಿ ಆದ್ರೆ ಅವರು ಮುಂದೆ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ತಾರೆ. ಆದ್ರೆ ಪಕ್ಷವನ್ನು ಯಡಿಯೂರಪ್ಪನವರಷ್ಟೇ ನಿಷ್ಠೆಯಿಂದ, ಯಡಿಯೂರಪ್ಪನವರಷ್ಟೇ ಶ್ರಮ ಹಾಕಿ, ಯಡಿಯೂರಪ್ಪನವರಷ್ಟೇ ಬಟ್ಟೆಗಳನ್ನು ಹರ್ಕೊಂಡು ಕೆಲಸ ಮಾಡಿದಂತಹ ನನ್ನ ಪುತ್ರನಿಗೆ ಯಾಕೆ ಅಧಿಕಾರ ಇಲ್ಲ ಅನ್ನುವಂತಹ ಒಂದು ನೋವು ಈಶ್ವರಪ್ಪನವರನ್ನು ಕಾಡ್ತಿರೋದಂತ ಸತ್ಯ. ಹೌದು, ಅವರ ಮಾತಿನಲ್ಲಿ ತುಂಬಾ ಧ್ವನಿತವಾಗ್ತಾ ಇದೆ. ಶಿವಶಂಕರ್ ಒಂದು ಮಾತನ್ನು ಈಗ ತಾನೇ ಅವರು ಹೇಳಿದ್ರು, ಯಡಿಯೂರಪ್ಪನವರ ಎದೆ ಬಗೆದರೆ ಒಂದು ಕಡೆ ಅವರ ಇಬ್ಬರು ಮಕ್ಕಳು, ಮತ್ತೊಂದು ಕಡೆ ಶೋಭಾ ಕರಂದ್ಲಾಜೆ ಅವರು ಅಂತ ಕಾರ್ಯಕರ್ತರ ಬಾಯಲ್ಲಿ ಹೇಳಿಸುವ ಮೂಲಕ ತಮ್ಮ ಮನಸ್ಸಿನ ನೋವನ್ನ ಈಶ್ವರಪ್ಪನವರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಇಡೀ ಸಭೆಯಲ್ಲಿ ಅವರು ಮಾತನಾಡಿದ ಜಿಸ್ಟನ್ನು ನಾನು ನನ್ನ ವೀಕ್ಷಕರ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಶಿವಶಂಕರ್, ನನ್ನ ಮಗನಿಗೋಸ್ಕರ ನಾನು ಟಿಕೆಟ್ ಕೇಳಿಕೊಂಡು ಹೋಗಿರ್ಲಿಲ್ಲ, ಆದ್ರೆ ಯಾವಾಗ ನನಗೆ ವಿಧಾನಸಭೆಯಲ್ಲಿ ಟಿಕೆಟ್ ಮಿಸ್ ಆಗಿತ್ತೋ ಆವಾಗ ಇದೇ ಯಡಿಯೂರಪ್ಪನವರು ಕರೆದು, ನಿನ್ನ ಪುತ್ರ ಕಾಂತೇಶನಿಗೆ ನಾವು ಹಾವೇರಿದ ನಿಲ್ಸನಪ್ಪ, ಗೆಲ್ಸ್ಕೊಂಡು ಬರ್ತೀನಿ, ನನ್ನ ಜವಾಬ್ದಾರಿ ಅದು, ನಿನ್ನ ಮಗ ಬೇರೆ ಇಲ್ಲ ನನ್ನ ಮಗ ಬೇರೆ ಇಲ್ಲ ಅಂತ ಯಡಿಯೂರಪ್ಪನವರು ಹೇಳಿದ್ರು. ಅದೇ ಪ್ರಕಾರ ಕಾಂತೇಶ್ ಅವರು ಹೋಗಿ ಕಳೆದ ಕನಿಷ್ಠ ಒಂದು ಒಂದು ವರ್ಷದಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ ಹಾವೇರಿಯಲ್ಲಿ. ಅಲ್ಲಿನ ಸಮಾಜದ ಪ್ರಮುಖರನ್ನ ಭೇಟಿಯಾಗಿದ್ದಾರೆ, ಗುರುಗಳನ್ನ ಮಠಗಳನ್ನ ಸಂಪರ್ಕಿಸಿದ್ದಾರೆ, ಎಲ್ಲರ ಬೆಂಬಲವನ್ನು ಪಡೆದು ಗೆಲ್ಲುವ ಸಿದ್ಧತೆ ನಡೆಸಿದಂತಹ ಕಾಂತೇಶ್ ಅವರಿಗೆ ಕೊನೆ ಕ್ಷಣದಲ್ಲಿ ಟಿಕೆಟ್ ತಪ್ಪಿಸಿದ್ದಾರೆ. ಕಾರಣವನ್ನ ಕೊಟ್ಟಿಲ್ಲ, ಯಾಕೆ ಹೀಗೆ ಮಾಡಿದ್ರು, ಯಡಿಯೂರಪ್ಪನವರು ನನ್ನ ಮಗನಿಗೆ ಯಾಕೆ ದ್ರೋಹ ಮಾಡಿದ್ರು ಅನ್ನೋಂತಹ ಒಂದು ಪ್ರಶ್ನೆಯನ್ನ ಈಶ್ವರಪ್ಪನವರು ಹಾಕಿದ್ರು. ಹಾಗಾಗಿ ಮತ್ತೊಂದು ಅವರು ಹೇಳಿದ ಮಾತು, ನಿಮ್ಮ ಒಂದು ಪ್ರಶ್ನೆಯನ್ನ ನಾನು ಮೊದಲನೇದಾಗಿ ನೀವು ಕೇಳಿರುವಂತದ್ದು ಶಿವಶಂಕರ್, ಇವರ ಬಂಡಾಯ ಯಡಿಯೂರಪ್ಪ ವಿರುದ್ಧವೋ ಅಥವಾ ಪಕ್ಷದ ವಿರುದ್ಧವೋ ಅಂತೇಳಿ. ಒಂದಂತೂ ಕ್ಲಾರಿಟಿ ಈಶ್ವರಪ್ಪನವರ ಮುಖ ಮಾತಿನಲ್ಲಿ ಸ್ಪಷ್ಟವಾಗಿತ್ತು, ನನ್ನ ಎದೆಯಲ್ಲಿ ಇರುವುದು ಮೋದಿ ಮತ್ತು ರಾಮ ಇಬ್ಬರೇ, ಯಡಿಯೂರಪ್ಪನವರ ಎದೆಯಲ್ಲಿ ಇರುವಂತದ್ದು ಶೋಭಾ ಕರಂದ್ಲಾಜೆ ಒಂದು ಸೈಡು, ಮತ್ತೊಂದು ಸೈಡ್ ಇರುವಂತದ್ದು ಅವರಿಬ್ಬರು ಮಕ್ಕಳು. ನಾನು ಬಿಜೆಪಿಯ ನಿಷ್ಠಾವಂತ, ಯಡಿಯೂರಪ್ಪ ಮತ್ತು ಅವರ ಮಕ್ಕಳ ಕಾರಣಕ್ಕೋಸ್ಕರ ತುಂಬಾ ಜನರಿಗೆ ಟಿಕೆಟ್ ಮಿಸ್ ಆಗಿದೆ, ಯಡಿಯೂರಪ್ಪನವರ ಮಕ್ಕಳಿಗೂ ಮಕ್ಕಳಿಂದಾಗಿ ತುಂಬಾ ಜನ ನಿಷ್ಠಾವಂತರಿಗೆ ಅನ್ಯಾಯ ಆಗಿದೆ. ಈ ಪಕ್ಷವನ್ನ ಉಳಿಸಬೇಕು ಅಂತಾದ್ರೆ, ಮೋದಿ ಮತ್ತು ಅಮಿತ್ ಶಾ ಅವರ ಕನಸಿನ ಬಿಜೆಪಿಯನ್ನು ರಾಜ್ಯದಲ್ಲಿ ಕಟ್ಟಬೇಕು ಅಂತಾದ್ರೆ ನಾವು ಪಕ್ಷೇತರರಾಗಿ ಕಣಕ್ಕಿಳಿಯುವುದು ಅನಿವಾರ್ಯ. ಪಕ್ಷೇತರರಾಗಿ ನಾವು ಗೆದ್ದು ಬಂದ ಮೇಲೆ ನಾವು ಮತ್ತೆ ಬಿಜೆಪಿಗೆನೇ ಬೆಂಬಲ ಕೊಡ್ತೀವಿ ಅನ್ನುವಂಥ ಒಂದು ಮಾತನ್ನ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು ಗಮನಿಸಬೇಕಾದಂಥದ್ದು, ಇದೇ ರೀತಿಯ ಮಾತನ್ನ ಪುತ್ತೂರಿನಲ್ಲಿ ಬಂಡಾಯ ಎದ್ದಿದ್ದಂತಹ ಅರುಣ್ ಪುತ್ತೂರ್ ಅವರು ಕೂಡ ಹೇಳಿದ್ರು. ಕೇವಲ ಐದು ಸಾವಿರ ಓಟಲ್ಲಿ ಸೋತಂತ ಮನುಷ್ಯ ಈಗ ಮತ್ತೆ ಬಿಜೆಪಿಗೆ ನಿನ್ನೆ ಬೇಷರತ್ ಬೆಂಬಲವನ್ನು ಘೋಷಿಸಿದ್ದಾರೆ. ಇನ್ the mean time ದಕ್ಷಿಣ ಕನ್ನಡದಲ್ಲಿ ಸತ್ಯಜಿತ್ ಸುರತ್ಕಲ್ ಇನ್ನೊಬ್ಬ ಹಿಂದುತ್ವವಾದಿ, ಪ್ರಖರ ಹಿಂದುತ್ವವಾದಿ ಮುಖಂಡರನ್ನ ಇವತ್ತು ಈಶ್ವರಪ್ಪ ತಮ್ಮ ನಿವಾಸಕ್ಕೆ ಕರ್ಕೊಂಡು ಬಂದು ಅವರ ಶಿವಮೊಗ್ಗದಲ್ಲಿ ಅವರು ಚರ್ಚೆ ನಡೆಸಿದ್ದಾರೆ. ಮಂಗಳೂರಿನಲ್ಲಿ ನೀವು ಕಣಕ್ಕಿಳೀರಿ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನ ಕೂಡ ಈಶ್ವರಪ್ಪ ರವಾನಿಸಿದ್ದಾರೆ. ಈ ಕಡೆ ಹಾವೇರಿಯಿಂದ ಕಾಂತೇಶ ಬಂಡಾಯ ಹೇಳೋದು ಫಿಕ್ಸು, ಕಾಂತೇಶ್ ಅವರು ಕೂಡ ಎಲೆಕ್ಷನ್ಗೆ ಫೈಟ್ ಮಾಡ್ತಾರೆ. ಮತ್ತೊಂದು ಕಡೆಯಿಂದ ರೇಣುಕಾಚಾರ್ಯ ಅವರು ದಾವಣಗೆರೆ ಟಿಕೆಟ್ಗೆ ತುಂಬಾ ಟ್ರೈ ಮಾಡಿದ್ರು. ಹೊನ್ನಳ್ಳಿ ಸ್ವತಂತ್ರ ರೇಣುಕಾಚಾರ್ಯ ಅವರು ಯಡಿಯೂರಪ್ಪನವರ ಮಾನಸ ಪುತ್ರ ಆಗಿರ್ಬೋದು, ಮೂರನೇ ಮಗ ಅಂತ ಹೇಳ್ಕೋಬಹುದು. ಸ್ಟಿಲ್ ರಾಜಕೀಯ ಅನ್ನುವಂಥದ್ದು ಶಕ್ತಿ ಇಲ್ಲದಿದ್ದರೆ, ಅಧಿಕಾರ ಇಲ್ಲದಿದ್ದರೆ ಖಂಡಿತವಾಗಿ ಅವರಿಗೆ ಬೆಲೆ ಇಲ್ಲ ಅನ್ನುವಂಥದ್ದು ರಾಜಕೀಯದಲ್ಲಿ ತುಂಬಾ ಸ್ಪಷ್ಟವಾದ ಗೋಲ್ಡನ್ ಲೆಟರ್ಸ್ ಶಿವಶಂಕರ್. ಹಾಗಾಗಿ ರೇಣುಕಾಚಾರ್ಯವರನ್ನ ಬುಟ್ಟಿಗೆ ಹಾಕೊಳ್ಳೋದು ಈಶ್ವರಪ್ಪನವರಿಗೆ ದೊಡ್ಡ ಕಷ್ಟ ಆಗ್ಲಿಕ್ಕಿಲ್ಲ. At least for the sake of fight ಅವ್ರ ಬಿಜೆಪಿಯನ್ನು ಸೋಲ್ಸಕ್ಕಾದ್ರೂ ಕೂಡ ರೇಣುಕಾಚಾರ್ಯವರು ದಾವಣಗೆರೆಯಿಂದ ಸ್ಪರ್ಧಿಸಬಹುದು. ಪ್ರತಾಪ್ ಸಿಂಹ ಆಲ್ರೆಡಿ ಕಾಂಗ್ರೆಸ್ಸಿಗೆ ಹೋಗುವಂತಹ ಮಾತುಕತೆಗಳು ನಡೆದಿದೆ ಅನ್ನೋಂಥದ್ದನ್ನ ನಾವೇ ಮಧ್ಯಾಹ್ನ ಸುದ್ದಿ ಮಾಡಿದ್ವಿ.
ಸಿದ್ದರಾಮಯ್ಯನವರು ಮಾತುಕತೆ ನಡೆಸಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಪ್ರತಾಪ್ ಸಿಂಹ ಈಶ್ವರಪ್ಪನವರ ಮಾತಿಗೆ ಬೆಲೆ ಕೊಟ್ಟು ಅವರು ಕೂಡ ಪ್ರಕಾರದ ಹಿಂದುತ್ವ ಇರುವಂತಹದ್ದು, ಬ್ಯಾಕ್ ಗ್ರೌಂಡ್ ಇರುವಂತದ್ದು, ಆರ್ ಎಸ್ ಎಸ್ ನ ಮೂಲಕ ಬಂದಿರುವಂತದ್ದು. ಹೀಗಾಗಿ ಈ ಕಡೆ ಕೊಪ್ಪಳದಲ್ಲಿ ನೋಡಿದ್ರೆ ಕರಡಿ ಸಂಗಣ್ಣ ಅವರು ಬೆಳಿಗ್ಗೆಲ್ಲ ಹತ್ತು ಕರೆದಿದ್ರು, ನನಗೆ ಟಿಕೆಟ್ ತಪ್ಪಿಸಿದ್ದಾರೆ, ನಾನೇನು ಕೆಲಸ ಮಾಡಿಲ್ವಾ ಅಂತೇಳಿ. ಹಾಗಾಗಿ ಕರಡಿ ಸಂಗಣ್ಣ ಅವರು ಕೂಡ ಈಶ್ವರಪ್ಪ ಜೊತೆಗೆ ಜಾತಿಯ ಕಾರಣಕ್ಕೆ ಅಥವಾ ಬೇರೆ ಬೇರೆ ಕಾರಣಕ್ಕೆ ಸೇರಿಕೊಂಡ್ರೆ ಕನಿಷ್ಠವಂದ್ರು ಏಳರಿಂದ ಎಂಟು ಕ್ಷೇತ್ರಗಳನ್ನ ಈಶ್ವರಪ್ಪ ಫಿಕ್ಸ್ ಮಾಡಿಕೊಂಡಂಗಾಗಿ ಇದೆ. ನಾವು ಮಧ್ಯಾಹ್ನ ಕೂಡ ಈ ಬಗ್ಗೆ ದೊಡ್ಡ ಸ್ಫೋಟಕ ಸ್ಟೋರಿ ಮಾಡಿದ್ವಿ. ಈಶ್ವರಪ್ಪ ಬಂಡಾಯ ಹೇಳುದು ಫಿಕ್ಸ್ ಅಂತ ನಾವೇ ಘೋಷಣೆ ಮಾಡಿದ್ವಿ. ಈಶ್ವರಪ್ಪ ಒಬ್ಬರೇ ಅಲ್ಲ, ಅವರ ಜೊತೆ ಏಳೆಂಟು ಕ್ಷೇತ್ರಗಳಲ್ಲಿ ಬಂಡಾಯ ಸ್ಪರ್ಧೆ ಆಗತ್ತೆ ಅನ್ನೋದನ್ನು ಕೂಡ ಹೇಳಿದ್ವಿ ಶಿವಶಂಕರ್. ಆ ಸುದ್ದಿ ಜಸ್ಟ್ ಫೈವ್ ಅವರ್ಸ್ ಅಲ್ಲಿ ಕನ್ಫರ್ಮ್ ಆಗಿದೆ. ಇದು ಬಿ ಟಿವಿಯ ನ್ಯೂಸ್ ಸೋರ್ಸ್ ಹೇಗಿದೆ ಅನ್ನೋದಕ್ಕೆ ಸಾಕ್ಷಿ ಶಿವಶಂಕರ್.
ಓಕೆ ಪ್ರೀತಮ್, ಈಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲದೆ ಬಹಳ ಈಸಿಯಾಗಿ ಗೆದ್ದು ಬಿಡಬಹುದಾದಂತಹ ಸಾಧ್ಯತೆ ಇತ್ತು. Because ಹೇಳಿ ಕೇಳಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಭದ್ರ ಕೋಟೆ. ಆದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪ್ರಬಲವಾಗಿರ್ತಕ್ಕಂಥ ಕ್ಯಾಂಡಿಡೇಟ್ ಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಈಶ್ವರಪ್ಪನವರ ಈ ಒಂದು ಬಂಡಾಯವೂ ಸಹ ಸೇರ್ಕೊಂಡ್ರೆ ಎಲ್ಲ ಒಂದು ಕಡೆ ರಾಘವೇಂದ್ರ ಅವರ ಗೆಲುವು ಎಷ್ಟರ ಮಟ್ಟಿಗೆ ಸಾಧ್ಯ ಸಾಧ್ಯತೆ ಆಗ್ಬೋದು, ಅಥವಾ ಆ ಚಾಲೆಂಜಸ್ ಅನ್ನು ಯಾವ ರೀತಿಗೆ ಬಿಜೆಪಿ ಎದುರಿಸಬೇಕಾಗುತ್ತೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ?
ಶಿವಶಂಕರ್, ನಾವು ಲಾಸ್ಟ್ ಕಳೆದ ವಿಧಾನಸಭೆ ಚುನಾವಣೆ ಫಲಿತಾಂಶಗಳನ್ನು ನೋಡಿದ್ರೆ ಅಲ್ಲಿ ಬಿಜೆಪಿ ಒಂದು ಹಂತದಲ್ಲಿ ಏಳಕ್ ಎಂಟರಲ್ಲಿ ಏಳು ಕ್ಷೇತ್ರಗಳನ್ನು ಕೂಡ ಗೆದ್ದು ಬಂದಿತ್ತು ಹಿಂದಿನ ಲೋಕ ವಿಧಾನಸಭೆ ಚುನಾವಣೆಯಲ್ಲಿ. ಆದ್ರೆ ಈ ಬಾರಿಯ ವಿಧಾನಸಭೆ ಚುನಾವಣೆ ಬಂದಾಗ ಕ್ಯಾಲ್ಕುಲೇಷನ್ಸ್ ಬದಲಾಗಿತ್ತು. ಯಡಿಯೂರಪ್ಪನವರ ಪುತ್ರ ಖುದ್ದು ವಿಜಯೇಂದ್ರ ಅವರೇ ಕೇವಲ ಹತ್ತು ಸಾವಿರ ಓಟ್ಗಳಿಗೆ ಗೆದ್ದಿರೋದು. ಯಡಿಯೂರಪ್ಪನವರು ನಿಲ್ತಿದ್ದಾಗ ಒಂದು ಲಕ್ಷ, ಎರಡು ಲಕ್ಷ, ಒಂದು ಒಂದು ಕಾಲು ಲಕ್ಷ ಓಟಿಗೆ ಲೀಡಿಂಗ್ ನಲ್ಲಿ ಗೆಲ್ತಿದ್ದಂತಹ ಯಡಿಯೂರಪ್ಪನವರು ತಮ್ಮ ಪುತ್ರನನ್ನ ಕಷ್ಟ ಬಿದ್ದು ಕೇವಲ ಹತ್ತು ಸಾವಿರ ಓಟ್ನಲ್ಲಿ ಗೆಲ್ಲಿಸಿಕೊಂಡು ಬರುವಂತಹ ಒಂದು ಅನಿವ ಪೊಲಿಟಿಕಲ್ ಚಾಲೆಂಜಸ್ ಪೊಲಿಟಿಕಲ್ ಚಾಲೆಂಜಸ್ ಅವರಿಗೆ ಎದುರಾಗಿತ್ತು. ಬಿಜೆಪಿಯಿಂದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದುಕೊಂಡಂತವರನ್ನೇ ಕಾಂಗ್ರೆಸ್ ಅವರು ಹೈಜಾಕ್ ಮಾಡಿ ಟಿಕೆಟ್ ಕೊಟ್ಟಿದ್ರು, ಪಕ್ಷೇತರಾಗಿ ಮತ್ತೊಬ್ಬರು ನಿಂತಿದ್ರು ಬಿಜೆಪಿಯವರೇ. ಹಾಗಾಗಿ ವಿಜೇಂದ್ರ ಅವರಿಗೆ ತುಂಬಾ ಕಷ್ಟವಾಗಿತ್ತು. ಕೊನೆ ಕೊನೆ ಕ್ಷಣದಲ್ಲಿ ಉಸಿರು ಬಿಗಿ ಹಿಡಿಯುವಂತಹ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಇಲೆಕ್ಷನ್ ನ ಕೌಂಟಿಂಗ್ ಹೇಗಿತ್ತು ಅಂತ ನೀವು ಕೂಡ ನೆನೆಸ್ಕೊಂಡ್ರೆ ಕೊನೆಯ ಒಂದು ಎರಡು ಮೂರು ರೌಂಡ್ಗಳಲ್ಲಿ ಯಡಿಯೂರಪ್ಪನವರ ಮನೆ ಸುತ್ತಮುತ್ತಲಿನ ವಾರ್ಡ್ಗಳಲ್ಲಿ ಅವರಿಗೆ ಲೀಡ್ ಸಿಕ್ಕಿದ ಕಾರಣ ಅವರು ಒಂದು ಹತ್ತು ಸಾವಿರ ಓಟ್ಗಳಿಂದ ಗೆದ್ರು. ಇಲ್ಲಾಂದ್ರೆ ಯಡಿಯೂರಪ್ಪ ಅವರ ಪುತ್ರ ಯಜು ವಿಜೇಂದ್ರ ಅವರು ಕೂಡ ಸೋಲು ಅನುಭವಿಸುವಂತ ಪರಿಸ್ಥಿತಿ ಎದುರಾಗ್ತಿತ್ತು. ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಮೂರ್ನಾಲ್ಕು ಸ್ಥಾನಗಳನ್ನ ಕಾಂಗ್ರೆಸ್ ಕೂಡ ಬಿಟ್ಕೊಟ್ಟಿತ್ತು ಬಿಜೆಪಿ. ಆಸ್ ಆಫ್ ನಾವು ಈಶ್ವರಪ್ಪನವರು ಖಂಡಿತವಾಗಿಯೂ ನೆಗ್ಲೆಕ್ಟ್ ಮಾಡುವಂತಹ ಮುಖಂಡರಲ್ಲ, ಖಂಡಿತವಾಗಿಯೂ ನೆಗ್ಲೆಕ್ಟ್ ಮಾಡುವಂತಹ ಲೀಡರ್ ಕೂಡ ಅಲ್ಲ. ಹೇಗೆ ಜಗದೀಶ್ ಶೆಟ್ಟರ್ ಬಿಜೆಪಿ ಬಿಟ್ಟಾಗ ಅವರು ಖುದ್ದಾಗಿ ಸೋತಿರ್ಬೋದು, ಆದ್ರೆ ಅಕ್ಕಪಕ್ಕದ ಕ್ಷೇತ್ರಗಳಲ್ಲೆಲ್ಲ ಬಿಜೆಪಿಗೆ ಸೋಲುಂಟಾಯ್ತು. ಹಾಗೆ ಈಶ್ವರಪ್ಪನವರ ಪ್ರಭಾವದಿಂದ ಮಿನಿಮಮ್ ಮೂರು ನಾಲ್ಕು ಕ್ಷೇತ್ರಗಳ ಮೇಲೆ ಎಫೆಕ್ಟ್ ಆಗುತ್ತೆ. ಅದರಲ್ಲೂ ಕೂಡ ಕುರುಬ ಮತದಾರರು ಇರುವಂತಹ ಕುರುಬ ಕುರುಬ ಮತದಾರರ ಸಂಖ್ಯೆ ಜಾಸ್ತಿ ಇರುವಂತಹ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಖಂಡಿತವಾಗಿ ಎಫೆಕ್ಟ್ ಆಗುತ್ತೆ. ಶಿವಮೊಗ್ಗ ನಗರದಲ್ಲಿ ಈಶ್ವರಪ್ಪನವರಿಗೆ ತುಂಬಾ ಹೋಲ್ಡ್ ಇದೆ, ಆ ಓಟುಗಳು ಕನ್ವರ್ಟ್ ಆಗ್ಬಿಟ್ರು ಕೂಡ ಬಿಜೆಪಿಗೆ ಲಾಸ್ ಆಗುತ್ತೆ.
Okay
ರಾಘವೇಂದ್ರ ಅವರಿಗೆ ನೆಕ್ ಮೂವ್ಮೆಂಟ್ ಅಂತೂ ಫಿಕ್ಸ್ ಆಗತ್ತೆ ಅನ್ಸುತ್ತೆ ನಂಗೆ Shivashankar.
okay Preetham, thank you ತಮ್ಮೆಲ್ಲ ವಿಶ್ಲೇಷಣೆಗಾಗಿ.